ಒಂದು ಸಣ್ಣ ಒಂದು ಫೋಟೋಯಿಂದ ಶುರುವಾಗಿದ್ದಂಥ ಒಂದು ಕಾನ್ಸೆಪ್ಟ್ ನಮ್ಮದು. ಅಣ್ಣ ನನಗೆ ಸಾಂಗ್ ಇದು ತೋರಿಸಿದಾಗ, ಫೋಟೋ ತೋರಿಸಿದಾಗ ಈ ಥರ ಒಂದು ಮಾಡ್ಬೋದು ಅಂತ ಹೇಳಿದಾಗ ನಾನು ಒಂದು ಐದಾರು ಲೈನ್ ಬರೆದೆ. ಸೊ ಅದರಲ್ಲಿ ಹುಟ್ಟಿದ್ದು ಚಟ್ಟಂತ ಕೊಟ್ಟರೆ ಮುಟ್ ನೋಡ್ಕೋಬೇಕು ಅಂತ ಹೇಳಿ ತುಂಬ ರಗಡಾಗಿ ತುಂಬ ಮಾಸಾಗಿತ್ತು ಅದು. ಅಲ್ಲಿಂದ ಶುರುವಾಗಿ ತುಂಬ ಡೆಮೋಸ್ ಮಾಡಿ ಅದಾದಮೇಲೆ ತುಂಬ ವರ್ಷನ್ಸ್ಗಳು, ಆಲ್ಮೋಸ್ಟ್ ನನ್ನ ಲ್ಯಾಪ್ಟಾಪಲ್ಲಿ ನೋಡಿದ್ರೆ ಒಂದು ಮೂವತ್ತೈದರಿಂದ ನಲ್ವತ್ತು ವರ್ಷನ್ ಆಫ್ ಮಗನೇ ಇದೆ ನನ್ನ ಹತ್ರ. ಲೈಕ್ ಅಷ್ಟು ಆಗಿ ಆಮೇಲೆ ಇವತ್ತು ಇಲ್ಲಿಗೆ ಬಂದು ನಿಂತಿದೆ ಸಾಂಗ್. ತುಂಬ ಖುಷಿ ಆಗುತ್ತೆ. ಕಾಟ ಏನು ಕೊಟ್ಟಿಲ್ಲ, ತುಂಬ ಎಲ್ಲದಕ್ಕೂ ಸಹಿಸ್ಕೊಂಡು ನನ್ನಿಂದ ಡಿಲೇ ಆದ್ರೂ ಎಲ್ಲ ಎಲ್ಲರ ಕಡೆಯಿಂದ ಡಿಲೇ ಆದರೂ ತುಂಬ ಪೇಷನ್ಸ್ ಇದೆ ಅವರಿಗೆ. ತುಂಬ ಖುಷಿ ಆಗುತ್ತೆ ಅವ್ರ ಜೊತೆ ವರ್ಕ್ ಮಾಡೋಕ್ಕೆ ಅಂತ ಹೇಳ್ತೀನಿ.
ಎಸ್, ನಿಮ್ಮ ಮೂವತ್ ನಲ್ವತ್ತು ವರ್ಷ ಮೂವತ್ ನಲ್ವತ್ತು ವರ್ಷ ಸಾಂಗ್ ಬರ್ತಿರ್ಬೇಕಲ್ವಾ? ತೇಜಸ್ ಕುಮಾರ್ ಅವ್ರು ಕೊಟ್ಬಿಡಿ. ಅವರೆಷ್ಟು ಒಂದು ಮೂವತ್ತು ಹಾಡು ಬರ್ದಿದ್ದೀರಿ ಹೇಳಿ.
ಬರ್ದಿ ಎಲ್ಲರಿಗೂ ಮೊದಲಿಗೆ ನಮಸ್ತೆ. ಮೊದಲಿಗೆ ಈ ಸಾಂಗ್ ಬಂದು ಒಂದು ದಿನ ನನಗೆ ಈ ಥರ ಒಂದು ಬರಿಬೇಕು ಅಂತ ಹೇಳಿದಾಗ ಸರಿ ಆಯಿತು ಅಂದ್ಬಿಟ್ಟು ಓಕೆ ತಗೊಂಡೆ. ಫಸ್ಟು ಮಗನೇ ಅಂತ ಒಂದಿತ್ತು, ಅದಾದಮೇಲೆ ಓಕೆ ರ್ಯಾಪ್ ಅಂದ್ಬಿಟ್ಟು ಬರೆದೆ. ಆ್ಯಕ್ಚುಲಿ ಸಂತೋಷ್ ನನಗೆ ತುಂಬ ಹಳೆ ಫ್ರೆಂಡು. ಓಕೆ, ಅವನ ಕಷ್ಟದಲ್ಲಿ ನಾನು ಇದ್ದೀನಿ, ನನ್ನ ಕಷ್ಟದಲ್ಲಿ ಅವನು ಇದ್ದಾನೆ. ಸೊ ಅದಕ್ಕೆ ನಾವಿಬ್ಬರು ಜೊತೆಲಿದ್ದೀವಿ. ಓಕೆ, ಇಷ್ಟೇ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಆ, ಒಳ್ಳೇದಾಗಲಿ. Thank you sir.
ಅದೊಂದು ಲೈನ್ ಬಂತಲ್ಲ ಕೊನೆಗೊಂದು ಕುತ್ಕೊಂಡು ಹೇಳ್ತಾರಲ್ಲ, ಸೋತಾಗ ಗೆದ್ದಾಗ, ಅದು ಅದೇನು ಯಾರ ಯೋಚನೆ ಅದು?
ಹಾಂ ಸರ್. ಹಾಂ ಸರ್.
ಅವ್ರ ಲೈಫ್ ಅದು
ಇಲ್ಲ ಇಲ್ಲ, ಅದು ಅದೆಲ್ಲ ಡೈಲಾಗ್ ಇವರೇ ಕ್ರಿಯೇಟ್ ಮಾಡ್ಕೊಂಡಿರೋದು. ನಾನು ಸಾಂಗ್ ಮಾತ್ರ ಬರ್ದಿದ್ದೀನಿ ಅಷ್ಟೇ. ಅವರು ಆ್ಯಕ್ಚುಲಿ ಡ್ಯಾನ್ಸ್ ಮಾಸ್ಟರ್ ಕೂಡ, ಈಗ ಹೀರೋ ಕೂಡ ಆಗಿದ್ದಾನೆ. ಓಕೆ, ಇವಾಗ ನೆಕ್ಸ್ಟು ಇನ್ನು ಏನೇನು ಬರುತ್ತೋ ಗೊತ್ತಿಲ್ಲ. ಎಲ್ಲ ಒಳ್ಳೇದಾಗಲಿ, ಇದೇ ಥರ ಹಲವಾರು ಸಾಂಗ್ಸ್ ಬರಲಿ, ಚೆನ್ನಾಗಿರಲಿ ಅಂತ ಅಂದ್ಕೊಂಡು ನಾನು ಬಯಸ್ತೀನಿ ಸರ್.
ಈ ಹಿಂದೆ ಏನಾದ್ರು ಬರ್ದಿದ್ರ?
ಹಾಂ, ಹಿಂದೆ ಬರೆದಿದ್ದೀವಿ ಬೇರೆ ಬೇರೆ ಸಾಂಗ್ಸ್. ನಂದೊಂದು ಬ್ರ್ಯಾಂಡ್ ಮಗ ಅಂತ ಒಂದು ಚಾನಲ್ ಇದೆ, ಅದರಲ್ಲಿ ಕೆಲವೊಂದು ಸಾಂಗ್ಸ್ ಬರೆದಿದ್ದೀನಿ. ಇದು ಫಸ್ಟ್ ಟೈಮು ನಾವು ಮಾಡಿರೋದು ಜೊತೆಗೆ ಸೇರಿಕೊಂಡು, ಅಂದರೆ ತುಂಬ ಖುಷಿ ಆಯಿತು. ಇನ್ನು ಇದು ನೆಕ್ಸ್ಟ್ ಬೇರೆ ಬೇರೆ ಲ್ಯಾಂಗ್ವೇಜು ಬರುತ್ತೆ ಅಂತ ಒಂದು ಐಡಿಯಾ ಇದೆ. ಅದು ಸಬ್ಸ್ಕ್ರೈಬಿಂಗ್ ಸಬ್ಸ್ಕ್ರೈಬ್ ನಿಮಗೆ ಸಿಗುತ್ತೆ. Thank you.
Okay, ಒಂದೇ ಏಟಿಗೆ ಒಂದು ತಗೊಂಡ್ರೆ ಎರಡು ಫ್ರೀ ಅನ್ನಂಗೆ ಮಾರುತಿ ರಾವ್ ಅವರು ಕ್ಯಾಮರಾ ಮತ್ತು ಎಡಿಟಿಂಗ್.
ಹಾಯ್, ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಈ ಸಾಂಗ್ ನನಗೆ ಲೈಕ್ ನಾನು ಸುಮಾರು ಪ್ರಾಜೆಕ್ಟಲ್ಲಿ ವರ್ಕ್ ಮಾಡಿದೆ, but after very long time ನನಗೆ ಸಂತೋಷ್ ಸರ್ ಒಂದು ಒಂದು ಪ್ರಾಜೆಕ್ಟ್ ನನಗೆ ಹೇಳಿದ್ರು, ಈ ಥರ ಒಂದು ಸಾಂಗ್ ಮಾಡ್ಬೇಕು ಸರ್ ಅಂತ ನನಗೆ ಫಸ್ಟ್ ನನಗೆ ಹೇಳಿದರು. ಸಾಂಗ್ ಫಸ್ಟ್ ಇವಾಗ ಏನು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹೇಳಿದ್ರು, ಆ ಸಾಂಗು ಇವಾಗ ಕೇಳ್ತಿರೋ ಸಾಂಗ್ ಕಂಪ್ಲೀಟ್ಲಿ ಡಿಫ್ರೆಂಟ್ಸು. ಅದರಲ್ಲಿ ನಮ್ಮ ಸಾರು ಇಲ್ಲ ಸರ್, ಎಲ್ಲರೂ ಎಲ್ಲರೂ ರ್ಯಾಪ್ ಸಾಂಗ್ ಮಾಡ್ತಾರೆ, ನಮ್ಮದು ರ್ಯಾಪ್ ಥರ ಬರಬಾರ್ದು, ರ್ಯಾಪಲ್ಲೇ ತುಂಬ ವೇರಿಯೇಷನ್ಸ್ ಬರಬೇಕು ಅಂತ ಹೇಳ್ಬಿಟ್ಟು ತುಂಬ ಸುಮಾರು ಚೇಂಜ್ ಮಾಡಿಸಿ ಮಾಡಿಸಿ ಅದರಲ್ಲಿ ಬೆಸ್ಟ್ ಬೇಕಂತಲೇ ಡೇ ನೈಟ್ ಕುತ್ಕೊಂಡು ವರ್ಕ್ ಮಾಡಿ ಈ ಸಾಂಗ್ನ ವರ್ಕ್ ವರ್ಕ್ ಮಾಡಿ ಅದನ್ನು ಸಾಂಗ್ ಇವ್ರಿಗೆ ಯಾವ ಥರ ಬೇಕೋ ಆ ಥರ ತೆಗೆಸ್ಕೊಂಡ್ರು. ಸೊ ಆಮೇಲೆ ನಾವು ಲೈಕ್ ಸಾರ್ದು ಏನೆಲ್ಲ ವಿಷನ್ ಇತ್ತು ಅದನ್ನೆಲ್ಲ ನಾವು ಪ್ರಾಪರಾಗಿ ಕೂತ್ಕೊಂಡು ಡೇ ನೈಟ್ ವರ್ಕ್ ಮಾಡಿ ಲೊಕೇಶನ್ಸಲ್ಲಿ ಚೂಸ್ ಮಾಡಿ. ಇಲ್ಲಿ ಫಸ್ಟ್ ಈ ಸಾಂಗ್ ಸಾರ್ ಹೇಳಿದ್ದು ಏನಂದರೆ ಗುಜರಾತಲ್ಲಿ ಶೂಟ್ ಮಾಡಬೇಕು ಅಂತೇಳಿ ಫಸ್ಟ್ ಗುಜರಾತಿಗೆ ಕರ್ಕೊಂಡು ಹೋಗ್ಬಿಟ್ರು. ಒಂದಿನ ಕರ್ಕೊಂಡೋಗಿ ಗುಜರಾತಲ್ಲೆಲ್ಲ ಲೊಕೇಶನ್ ನೋಡಿದ್ವಿ, ಎಲ್ಲ ಇದು ಆಯಿತು. ಅದು ಹೆಂಗೇನಂದರೆ ನಮಗೆ ಗುಜರಾತಲ್ಲಿ ನಾವು ಅಂದ್ಕೊಂಡಿರೋ ಟೈಮ್ಗೆ ಗುಜರಾತಲ್ಲಿ ಪಾಸಿಬಲ್ ಆಗಿಲ್ಲ. ಅದಾದಮೇಲೆ ಇಲ್ಲಿ ಬೇಡ ಸರ್, ನಾವು ಲೊಕೇಶನ್ ಬೇರೆ ಥರನೇ ಶೂಟ್ ಮಾಡಬೇಕು, ಸೊ ರೆಗ್ಯುಲರ್ ಪ್ಯಾಟರ್ನ್ ಶೂಟ್ ಮಾಡೋದೇ ಬೇಡ ಅಂತ ತಿರ್ಗಾ ಮಂಗಳೂರು ಕರ್ಕೊಂಡೋದ್ರು. ಮಂಗಳೂರಲ್ಲೂ ಈ ಹಾರ್ಬರ್ ಇದರಲ್ಲಿ ಶಿಪ್ಪಲ್ಲೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಅಲ್ಲೂ ನಮಗೆ ಅಂದ್ಕೊಂಡಿರೋ ಟೈಮ್ಗೆ ಅದು ಸಿಗಲಿಲ್ಲ. ಸೊ ಆದಮೇಲೆ ತಿರ್ಗಾ ನಾವು ಇದನ್ನ ಬೇರೆ ಒಂದು ಲೊಕೇಶನಲ್ಲಿ ಶೂಟ್ ಮಾಡಾಯ್ತು. ಆ್ಯಕ್ಚುಲಿ ಎಕ್ಸಾಕ್ಟ್ ಮಗ್ನೆ ಅಂದ್ಕೊಂಡಿರೋ ಲೊಕೇಶನ್ ಇದಲ್ವೇ ಅಲ್ಲ, ಬಟ್ ಸ್ಟಿಲ್ ಲೈಕ್ ಸಾರ್ ಏನು ಅಂದ್ಕೊಂಡಿದ್ರು ಅವರ ಒಂದು ವಿಷನ್ ಏನಿತ್ತು, ಸೊ ಅದನ್ನು ಅಚೀವ್ ಮಾಡಿದ್ದೀನಿ ಅಂತ ಅನ್ಕೊತಿದ್ದೀನಿ. ಅಟ್ the same time ಇವಾಗ ಏನಿಲ್ಲ, ನೀವೆಲ್ಲ ನೋಡಿದ್ದೀರಾ, ಸೊ ಅದನ್ನು ನೀವೆಲ್ಲರಿಗೂ ಅದು ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ ಅಷ್ಟೇ ಸರ್.
ಆ, ಈ ತ-
ಹಾಂ ಸರ್, ಫೈನಲ್ ಬೆಂಗಳೂರೇ ಸರ್. ಬೆಂಗಳೂರಿಂದ ಸಿಟಿ ಔಟ್ಸ್ಕರ್ಟ್ಸಲ್ಲಿ ಒಂದು ಆ, ಇದು ಬೇರೆ ಸರ್ ಶೂಟ್ ಮಾಡಿದ್ರು ಸರ್. ಹಾಂ ಸರ್, ಹಾಂ ಸರ್, ಅದೇ ಸರ್. ಅದು ಆ್ಯಕ್ಚುಲಿ ಗುಜರಾತಲ್ಲಿ ನೋಡಿರೋದು ಏನಾಯಿತು ಅಂದರೆ ಸರ್, ನಾವು ಕೇಳಿರೋ ಡೇಟಿಗೆ ಅವ್ರು ಕೊಟ್ಟಿಲ್ಲ. ಮಂಗಳೂರಲ್ಲಿ ಏನಾಯಿತು ಅಂದರೆ ಅದು ಸೆಂಟ್ರಲ್ ಗೌರ್ಮೆಂಟ್ ಲೊಕೇಶನ್, ಅದು ನಾವು ನೋಡಿರೋ ಫ್ಯಾಕ್ಟ್ರಿ ಬಂದ್ಬಿಟ್ಟು ಯಾ ಹಾಂ ಪೋರ್ಟ್ ಸರ್ವಿಸ್. ಅದಕ್ಕೂ ನಾವು ಅಪ್ಲಿಕೇಶನ್ ಹಾಕಿದ್ವಿ. ಅದಕ್ಕೂ ಅದು ಏನಂದರೆ ಅದು ನಮಗೆ ಲೊಕೇಶನ್ ತುಂಬ ಡಿಲೇ ಆಯಿತು. ಅಟ್ the same time ಇಲ್ಲಿ ಏನು ಸಾರ್ ಅಂದ್ಕೊಂಡಿದ್ರು ಶೂಟಿಂಗ್ ಡೇಟ್ಗೆ, ಆ ಡೇಟ್ಗೆ ನಮಗೆ ಎಲ್ಲರದ್ದು ಮ್ಯಾಚ್ ಮಾಡಬೇಕಲ್ಲ ಡೇಟು. ಸೊ ಇಲ್ಲಿ ಆ ಪ್ಲ್ಯಾನ್ಗೆ ಯಾರ್ದು ಮ್ಯಾಚ್ ಆಗ್ತಾ ಇರಲಿಲ್ಲ. ಸೊ ಬೆಂಗಳೂರಲ್ಲಿ ಪ್ಲ್ಯಾನ್ ಫೈನಲ್ ಪ್ಲ್ಯಾನ್ ಮಾಡಿ ಇಲ್ಲಿ ಮಾಡಿದ್ವಿ ಸರ್. ತ್ರೀ ಡೇಸ್ ಮಾಡಿದ್ವಿ ಸರ್. ಹಾಂ ಸರ್,
ಮಾರುತಿ ಈ ಹಿಂದೆ ಬೇರೆ ಎಲ್ಲೆಲ್ಲ ಕೆಲಸ ಮಾಡಿದ್ರಂತಲ್ಲ, ಚೂರು ಹೇಳಿ.
ಹಾಂ ಸರ್, ನಾನು ಕೆಲವೊಂದು ತೆಲುಗು ಸಿನಿಮಾ, ಕನ್ನಡ ಸಿನಿಮಾ ಮಾಡಿದ್ದೀನಿ. ಕನ್ನಡದಲ್ಲಿ ಹಂಡ್ರೆಡ್ ಡಾಗ್ಸ್ ಒಂದು ಮಾಡಿದ್ದೀನಿ. ಆಮೇಲೆ ಪಯಣ ಅಂತ ಒಂದು ಸಿನಿಮಾ ಮಾಡಿದ್ದೀನಿ. ಆಮೇಲೆ ಸರಿ ಹಾಂ ಆಮೇಲೆ ರೀಸೆಂಟ್ ಒಂದು ಹೇ ಡಾರ್ಲಿಂಗ್ಸ್ ಅಂತ ಒಂದು ಮಾಡ್ತಾಯಿದ್ದೀನಿ. ಆಮೇಲೆ ಈಗ ಅನಾಥ ಅಂತ ಒಂದು ಮಾಡಿದ್ದೀನಿ. ಅದು ಎರಡು ಲ್ಯಾಂಗ್ವೇಜಲ್ಲಿ ರಿಲೀಸ್ ಆಗಿದೆ, ಕನ್ನಡ, ತೆಲುಗು. ಸೊ ಇವಾಗ ಆ, ಈ ಆಲ್ಬಮ್ ಸಾಂಗ್ ನಮ್ಮ ಸಂತು ಸರ್ ಮಾಡಿದ್ದೀನಿ. ನೆಕ್ಸ್ಟ್ ನಮ್ಮ ಸಂತು ಸರ್ದೇ ಒಂದು ಪ್ರೊಡಕ್ಷನಲ್ಲಿ ಸಿನಿಮಾ ಸ್ಟಾರ್ಟ್ ಆಗ್ತಾಯಿದೆ ಅವ್ರ ಓನ್ ಬ್ಯಾನರಲ್ಲೇ. ಸೊ ಅದರಲ್ಲೂ ವರ್ಕ್ ಮಾಡ್ತಾಯಿದ್ದೀನಿ ಸರ್.
ಎಷ್ಟು ವರ್ಷ ನಿಮಗೆ
<laughs> ಯಾಕೆ ಸರ್?
ಹೇಳಿ?
<laughs> ಹಾಂ ಸರ್, ನನಗೆ twenty seven twenty eight sir, seven twenty eight sir, twenty seven twenty seven. ಹಾಂ sir, yeah sir, thank you, thank you sir.
ಈ ತರದ್ದು ಸಿನಿಮಾ ಅಥವಾ ಈ ತರ ಆಲ್ಬಮ್ ಸಿನಿಮಾನ ಮಾಡ್ಬೇಕಾದ್ರೆ ಪೋಸ್ಟರ್ ಡಿಸೈನ್ ಬಹಳ ಮುಖ್ಯ.
Yeah sir.
ಎಲ್ಲಿ ಏನ್ ಮಾಡ್ಬೇಕು ಅಂತ ನಮ್ಗೆ ಗೊತ್ತಾಗಲ್ಲ, ಯಾರ ಹತ್ರ ಮಾಡಿಸ್ಬೇಕು ಅಂತ ಗೊತ್ತಾಗಲ್ಲ. ಇವತ್ತು ಏ ಎಲ್ಲದೂ ಮಾಡ್ಕೊಡ್ತಾ ಇದೆ, ಆದ್ರೆ ಅದನ್ನ ನೀ- ನೀಟಾಗಿ ಏನಂತಾರೆ ವೃತ್ತಿಪರವಾಗಿ ಮಾಡಿ ತೋರಿಸ್ಬೇಕಲ್ಲ, ಅದನ್ನ ಕಿಂಗ್ಸ್ ಪ್ರೇಮ್ ಅವರು ಅದ್ಭುತವಾಗಿ ಮಾಡಿದ್ದಾರೆ. ಆ ತಂಡದಿಂದ ಪ್ರಸನ್ನ ಅವರು ಬಂದಿದ್ದಾರೆ. ಮಗನೇ ಕೆತ್ತಿದ್ದೀರಿ, ಏನ್ ಹೇಳ್ತೀರಿ?
ಎಲ್ರಿಗೂ ನಮಸ್ಕಾರ. ನಾಳೆ ವರಮಹಾಲಕ್ಷ್ಮಿ ಹಬ್ಬ, ಎಲ್ರಿಗೂ ಆಗಲೇ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹಾಗೆ ಸಂತೋಷ ಅಲ್ಲಿ ಕಿಂಗ್ಸ್ ಫ್ರೇಮ್ಗೆ ಬರ್ತಿದ್ರು. ಹಾಗೆ ಪೋಸ್ಟರ್ ಡಿಸೈನು ಲಾಸ್ಟ್ ಇಲ್ಲಿ ಬರೋವರೆಗೂ ಪೋಸ್ಟರ್ ಡಿಸೈನ್ ಮಾಡಿಸಿದ್ದಾರೆ.
ಮೈಕ್ ಹತ್ರ.
ಕೇಳಿಸ್ತಾ ಇದೆಯಾ? ಅದೇ ಪೋಸ್ಟರ್ ಡಿಸೈನ್ ಇವಾಗ ಲಾಸ್ಟ್ ಅಲ್ಲಿಂದ ಬರಬೇಕಾದ್ರೂ ಪೋಸ್ಟರ್ ಡಿಸೈನ್ ಮಾಡಿಸಿದ್ರು. ಪೋಸ್ಟರ್ ಡಿಸೈನ್ ಹಿಂಗೆ ಬರಬೇಕು, ಪಕ್ಕ ಸಿನಿಮ್ಯಾಟಿಕ್ ಆಗಿ, ಇದು ಆಲ್ಬಮ್ ಥರ ಮಾಡಬೇಡಿ, ಸಿನಿಮ್ಯಾಟಿಕ್ ಆಗಿ ಬೇಕು ಅಂದ್ಬಿಟ್ಟು ಮಾಡಿಸಿದ್ದು. ಕಿಂಗ್ಸ್ ಫ್ರೇಮ್ ಸ್ಟುಡಿಯೋಲಿ ರೆಡಿ ಆಗಿದೆ ಎಲ್ಲ ಪೋಸ್ಟರ್ಗಳು. Thank you sir, Santhosh sir, opportunity ಕೊಟ್ಟಿದ್ದಕ್ಕೆ thank you sir.
ನಿನ್ನೆ ರಾತ್ರಿಯಿಂದ ಈ ಸಾಂಗ್ನ ಸಾರಥಿ ಸಂತೋಷ್ ಅವರು ಮಲಗಿಲ್ಲಂತೆ. ಅವರ ಹಾರ್ಟ್ ಬೀಟು ಸ್ವಲ್ಪ ಜಾಸ್ತಿನೇ ಹೊಡ್ಕಂತಿದೆ ಅಂತೆ. ಹಂಗಾಗಿ ಅವರ ಅನುಭವ ಏನು ಎತ್ತ, ದಯವಿಟ್ಟು ಓವರ್ ಟು ಸಂತೋಷ್.
ಎಲ್ಲರಿಗೂ ನಮಸ್ಕಾರ. ಏನಂದರೆ ಇವತ್ತು ತುಂಬ ಖುಷಿ ಆಗ್ತಿದೆ, ಒಂದು ಕಡೆ ಭಯನೂ ಆಗ್ತಿದೆ. ಯಾವ ಥರ ಅಂದರೆ ಇಲ್ಲಿ ಎಲ್ಲ ಪ್ರತಿಯೊಬ್ಬರು ನನಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಇವತ್ತು ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಬೇಕು. ಸೊ ನನ್ನ ಬಗ್ಗೆ ಹೇಳ್ಬೇಕಂದ್ರೆ ನಾನು ಫಸ್ಟು ಒಬ್ಬ ಡ್ಯಾನ್ಸರ್ ಬಂದಿದ್ದು ಸೊ ಇಂಡಸ್ಟ್ರಿಗೆ. ಸೊ ಡ್ಯಾನ್ಸರ್ ಬಂದು ಒಂದು ಫೈವ್ ಇಯರ್ಸ್ ಸಿಕ್ಸ್ ಇಯರ್ಸ್ ಎಲ್ಲ ಮಾಸ್ಟರ್ ಹತ್ರನೂ ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ ಆಗಿ ಡ್ಯಾನ್ಸರ್ಗೆ ವರ್ಕ್ ಮಾಡಿದೆ. ಅದಾದಮೇಲೆ ಇ ಟಿ ವಿ ಕನ್ನಡದಲ್ಲಿ ಫಸ್ಟು ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ಗೆ ಚಾನ್ಸ್ ಸಿಕ್ತು ಮೇಯ್ನಾಗಿ ನನಗೆ. ಅದಾದಮೇಲೆ ತಿರ್ಗಾ ತೆಲುಗು, ಕನ್ ಎಲ್ಲ ಎಲ್ಲ ತಮಿಳು ಎಲ್ಲ ಲ್ಯಾಂಗ್ವೇಜು ಮಾಡಿದೆ. ಸೊ ಮಾಡಿದ್ಮೇಲೆ ಸರಿ ಆಯಿತು ಅಂದ್ಬಿಟ್ಟು ನನಗೆ ತುಂಬ ಎಲ್ಲ ಸಪೋರ್ಟ್ ಮಾಡಿದ್ರು. ಮಾಡಿದ್ಮೇಲೆ ಸರಿ ಇನ್ನೇನು ಮಾಡೋದು ಅಂದಾಗ ನಾನೇ ಒಂದು ಸೊ ಒಂದು ಟೀಮ್ ಕಟ್ಟಬೇಕು, ಸೊ ಎಲ್ಲ ಪ್ಲ್ಯಾನ್ ಮಾಡಬೇಕು ಅಂದ್ಬಿಟ್ಟು ಅವಾಗ ಪ್ರತಿಯೊಬ್ಬರು ಸೇರಿ ಒಬ್ಬೊಬ್ಬರು ಕೈಗೂಡಿಸ್ರು. ಸೊ ಅದರಲ್ಲಿ ನಮ್ಮ ಅಪ್ಪ ಅಮ್ಮ ಮನೆ ಸಪೋರ್ಟ್ ಮಾಡಿದ್ದಾರೆ ಮೇಯ್ನಾಗಿ, ಮತ್ತು ಜೊತೇಲಿ ನನ್ನ ಫ್ರೆಂಡ್ಸು, ಮತ್ತು ಅದ್ರ ಜೊತೆಲಿ ಇಲ್ಲಿ ಮೈನ್ ಟೆಕ್ನಿಷಿಯನ್ಸು, ಮತ್ತು ನನಗೆ ಬೆಸ್ಟ್ ಫ್ರೆಂಡ್ ಇದ್ದಾರೆ ಒಬ್ಬರು ವಿನೋದ್ ಅಂತ ಅವರು. ಮತ್ತು ಅದು ಬಿಟ್ಟು ನನಗೆ ಎಲ್ಲೇ ಹೋದ್ರೂ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ಇವತ್ತು ನಾನು ಇಂಡಸ್ಟ್ರಿಲಿ ಏನಾದರೂ ಮುಂದಕ್ಕೆ ಮಾಡಬೇಕಂದ್ರೆ ದಿಲ್ಮಾರ್ ರಾಮ್ಗೌಡ ಅಂತಿದ್ದಾರೆ ಅಣ್ಣ, ಅವರೇ ನಮ್ಮ ಬ್ರದರು. ಅವರು ತುಂಬ ನನಗೆ ಸಪೋರ್ಟ್ ಮಾಡ್ತಾರೆ. ಇವತ್ತು ನಾನು ಏನೇ ಮಾಡಬೇಕಂದ್ರೆ ಫಸ್ಟ್ ಅವ್ರ ಹತ್ರ ಕೇಳ್ತೀನಿ ನಾನು, ಏನೇ ಮಾಡ್ಬೇಕಾದ್ರೆ ಅವ್ರು ಹೇಳ್ತಾರೆ ನನಗೆ ಈ ಥರ ಮಾಡು ಅಂತ ಹೇಳ್ತಾರೆ.
Dance class ಎಲ್ಲಿ
ಡ್ಯಾನ್ಸರ್ಸ್ ಬಂದು ಹತ್ತಿ ಬಿಲ್ಲಿದೆ ಸರ್.
ಎಷ್ಟು ಜನ ಇರ್ತಾರೆ?
ಸರ್ ಇದಾರೆ ಅಲ್ಲ ಒಂದು ಸಿಕ್ಸ್ಟಿ ಮೆಂಬರ್ಸ್ ಇದೆ ಟೋಟಲ್
ಈಗ ನಡೀತಿದೆಯಾ?
ನಡೀತಿದೆ ಇವಾಗ ಆಲ್ಮೋಸ್ಟ್. ಅದೊಂದೇ ಇಲ್ಲ, ಬ್ರಾಂಚಸ್ ಇದೆ. ಹೊಸಕೋಟೆಲಿ ಒಂದಿದೆ, ಹುಬ್ಳಿಲಿ ಒಂದಿದೆ. ಹಂಗೆ ಇವಾಗ ಹಲವಾರು ತರ್ಟಿ ಒನ್ ಡಿಸ್ಟಿಕಲ್ಲೂ ಒಂದೊಂದು ಬ್ರಾಂಚಸ್ ಓಪನ್ ಮಾಡ್ಬೇಕಂತ ಇದ್ದೀವಿ. ಹೌದು, ಯಾಕಂದರೆ ಅಲ್ಲೂ ಎಲ್ಲರಿಗೂ ಸ್ವಲ್ಪ ಚಾನ್ಸಸ್ ಸಿಗಲಿ ಅಂತ, ಯಾಕಂದ್ರೆ ನಾವು ಅನುಭವಿಸಿದ್ವಲ್ಲ
ಅಲ್ಲ, ಮಕ್ಕಳಿಗೆ ನೀವೆಲ್ಲ ನಾಮಿನಲ್ ಆಗಿರುತ್ತೆ ಹೇಗೆ?
ಸರ್. ನಾರ್ಮಲಾಗಿ ಏನಂದರೆ ಅವ್ರಿಗೆ ಕಡಿಮೆ ಇರುತ್ತೆ ಸರ್, ಮಕ್ಳಿಗೆ ಫುಲ್ ಫೀಸ್ ಇಲ್ಲ, ಅಂದರೆ ಬರೀ ಫೈವ್ ಹಂಡ್ರೆಡ್ ರುಪೀಸ್ ಆ ಥರ ಫೀಸ್ ಪ್ಲಾನ್ ಮಾಡಿದೆ ಅಷ್ಟೇ. ಹಾಂ ಅದು ಬಿಟ್ಟು ಇವಾಗ ಒಂದು ನಮ್ಮದೊಂದು ಟೀಮ್ ಕಟ್ಟಿ wallis flicks ಅಂತ ಒಂದು ಪ್ರೊಡಕ್ಷನ್ ಹೌಸ್ ಕಟ್ಟಿದ್ದೀವಿ. ಸೊ ಅದನ್ನು ಅದಕ್ಕೆ ಒಂದು ಬಂದು ನನಗೆ ಫುಲ್ಲು ಏನೇ ಮಾಡಿದ್ರು ಅದು ಸಪೋರ್ಟ್ ಮಾಡೋರಿದ್ದಾರೆ. ಸೊ ಇದು ಈ ಥರ ಮಾಡ್ತೀನಿ ಹೋಗ್ತೀನಿ ಅಂದರೆ ಓಕೆ ಮಾಡು, ಸೊ ಏನು ಮಾಡ್ಬಿಟ್ಟು ಒಳ್ಳೇದು ಮಾಡು ಅಂತಲೇ ಮಾಡ್ತಾಯಿದ್ದಾರೆ. ಸೊ ನಾನು ರೆಡಿ ಆಗಿದ್ದೀನಿ. ಅದಕ್ಕೆ ನಾವು ಇಂಟ್ರೊಡಕ್ಷನ್ಗೋಸ್ಕರನೇ ಈ ಸಾಂಗ್ ಮಾಡಿರೋದು.
ಸಿನಿಮಾ ಮಾಡೋಕ್ಕೆ ಮುಂಚೆ ಇದನ್ನು ಮಾಡಿ.
ಹೌದು, ನಾವು ಯಾರು ಅಂತ ಗೊತ್ತಾಗಬೇಕಲ್ಲ, ಸ್ಟಾರ್ಟಿಂಗೇ ಬಂದಿದ್ದ ತಕ್ಷಣ ಯಾರೂ ಗೊತ್ತಾಗಲ್ಲ. ಸೊ ಅದಕ್ಕೆ ಒಂದು ಸಾಂಗಿಂದ ಫಸ್ಟು ಮಾಡೋಣ, ಮಾಡಿದ್ಮೇಲೆ ನೆಕ್ಸ್ಟ್ ಏನು ಮಾಡಬೇಕಂತ ಪ್ಲ್ಯಾನ್ ಮಾಡೋಣ ಅಂದ್ಬಿಟ್ಟು ಈ ಸಾಂಗ್ನ ನಾವು ಪ್ಲ್ಯಾನ್ ಮಾಡಿದ್ವಿ.
ಅದನ್ನೇ ಟೈಟ್ಲ್ ಆಗಿ ಇಟ್ಕೋಬೇಕು ಅಂತಿದ್ದೀರಾ ಸಿನಿಮಾ ಮಾಡಿದ್ರೆ?
ಸರ್ ಎಲ್ಲರೂ ಅದೇ ಕೇಳ್ತಾರೆ, ಬಟ್ ಗೊತ್ತಿಲ್ಲ ಸರ್ ಏನಾಗುತ್ತೆ ಅಂತ.
ಇದೇ ಟೈಟ್ಲು.
ಅದು ನಿಮ್ಮ ಹಾಡಿನಲ್ಲಿ ಸಂತೋಷ್ ಫಸ್ಟ್ ವರ್ಡ್ ಅದು ಬೇಕಿತ್ತ?
ಹಾಂ ಹಾಂ ಸರ್. ಸರ್ ಏನಂದರೆ ನಿಜ ಜೀವನದಲ್ಲಿ ನಡೆದಿದ್ದದು, ಏನು ಬೇರೆ ಏನಲ್ಲ, ನನ್ನ ನಿಜ ಜೀವನದಲ್ಲೇ ನಡೆದಿದ್ದು ಅವಾಗ ಅದು.
ಆಯ್ತಪ್ಪ, ಯಾರ ನಿಜ ನಡೆದಿಲ್ಲ, ಮಾಸ್ ಹೋಗುತ್ತೆ ಚಾನಲ್ ಯೂಟ್ಯೂಬ್ ಯೂಟ್ಯೂಬ್ ಹೋದಾಗ.
ಹಾಂ ಹೌದು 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 ಹೌದು
ಹೊಸ ಹುಡುಗರು ಅವರು ಇವರು ನೋಡ್ತಾರೆ.
ಹೌದು
ಫಸ್ಟೇ ಆ ಪದನ ಅವ್ರಿಗೆ
ಸರ್. ಪದ ಏನಂದರೆ ನಾನು ಅದರಲ್ಲಿ ಒಂದೇ ಒಂದು ಪದ, ಎರಡು ಪದ ಏನೋ ಬಂದಿದೆ, ಬಟ್ ನನಗೆ ಆ ಥರ ಬಂದಾಗ ಸೊ ಯಾರು ಕುಗ್ಬೇಡಿ ಅಂತ ಮಾಡಿರೋದು ಅದು. ಅಂದರೆ ಯಾರು ಸಾವಿರ ಮಾತಾಡಲಿ ಕುಗ್ಬೇಡಿ.
ಆಮೇಲೆಲ್ಲ ಬೋಧನೆ ಚೆನ್ನಾಗಿದೆ.
ಹೌದು, ಓಕೆ ಸರ್,
ಫಸ್ಟ್ ಒನ್
ಆ ಒಂದು ಓಪನಿಂಗು ರಿಪ್ರೆಸ್ ಆಗಿರ್ಬೇಕು.
ಹೌದು ಹೌದು ಸರ್, ಹೌದು.
ಚೆನ್ನಾಗಿದೆ.
ನಾನು ಹಂಗೆ ಹಂಗೆ ಅಂದ್ಕೊಂಡು ಹೌದು, ಬಟ್ ಆದರೆ ನನ್ನ ನಿಜ ಜೀವನದಲ್ಲಿ ಏನು ನಡೆದಿದೆ ಅಂತ ಸ್ವಲ್ಪ ಏನೋ ಟ್ರೈ ಮಾಡಿದೆ. ಓಕೆ, ಅದು ನೆಕ್ಸ್ಟು ಕರೆಕ್ಷನ್ ಮಾಡ್ಕೊತೀನಿ. ಓಕೆ
ಸಿನಿಮಾ ಟೈಟ್ಲ್ ಇದೆ ಇಟ್ಕೊಂತೀರಾ?
ಸರ್, ಅದು ಇನ್ನೂ ಪ್ಲ್ಯಾನ್ ಇಲ್ಲ, ಸೊ ಬೇರೆ ಇದೆ.
ಯಾವುದು?
ಸೊ ಒಂದು ಈ ಮೂವಿ ಅಂತಲ್ಲ, ಒಂದು ಟೋಟಲ್ ಎರಡು ತ್ರೀ ಮೂವೀಸ್ ರೆಡಿ ಇದೆ, ತ್ರೀ ತ್ರೀ ಸಬ್ಜೆಕ್ಟ್ ರೆಡಿ ಇದೆ, ಪ್ಲ್ಯಾನ್ ಇದೆ.
ಹ್ಞೂ.
ಸೊ ಈ ಒಂದು ಈ ಮಂತ್ ಆಗಿ ಸರ್ ಗ್ಯಾಪ್ ತೊಗೊಂಡು ನೆಕ್ಸ್ಟ್ ಮಂತಿಂದ ಸ್ಟಾರ್ಟ್ ಮಾಡ್ಕೊಳ್ಳೋ ಪ್ಲ್ಯಾನ್ ಇದೆ
ಎಷ್ಟು ಖರ್ಚಾಯ್ತು ಇದಕ್ಕೆ?
ಸರ್. ಇದು ಪ್ರೊಡ್ಯೂಸರ್ಗಿಂತ ಎಲ್ಲರೂ ಟೆಕ್ನಿಷಿಯನ್ ಸೇರಿ ಮಾಡೋ ಥರ ಮಾಡ್ತಾರೆ ಸರ್. ಪ್ರೊಡ್ಯೂಸರ್ ಅಂತಾನೆ ಏನಿಲ್ಲ. ಇವಾಗ ನೋಡಿ, ಲಿರಿಕ್ಸ್ ಬೇಕಂದರೆ ನಮ್ಮ ಬ್ರದರ್ ಇವ್ರು ಬರೀತಾರೆ. ಸೊ ಡಿ ಒ ಪಿ ಮತ್ತು ಎಡಿಟಿಂಗ್ ಅಂದರೆ ಇವ್ರು ಸಪೋರ್ಟ್ ಮಾಡ್ತಾರೆ. ಕಿಂಗ್ಸ್ ಫ್ರೇಮ್ ಸ್ಟುಡಿಯೋಯಿಂದ ಅವ್ರ ಪ್ರೊಡಕ್ಷನ್ ಅವ್ರು ಮಾಡ್ತಾರೆ, ಮತ್ತು ಮ್ಯೂಸಿಕ್ ಇಲ್ಲಿದ್ದಾರೆ. ಸೊ ಎಲ್ಲರೂ ಹಿಂಗೆ ಒಗ್ಗಟ್ಟಾಗಿ ಒಂದೊಂದು ಸಿನಿಮಾಗೆ ಆಲ್ರೆಡಿ ಏನು ಬೇಕೋ ಪ್ರತಿಯೊಂದನ್ನು ಕಲೆಕ್ಟ್ ಮಾಡಿ ಪ್ರತಿಯೊಂದು ರೆಡಿ ಮಾಡಿದ್ದೀರಿ
ಈ ಆಲ್ಬಮ್ಗೆ ಎಷ್ಟು ಖರ್ಚಾಯ್ತು?
ಸರ್. ಇದಕ್ಕೆ ಒಂದು ತ್ರೀ ಲ್ಯಾಕ್ಸ್ ಒಳಗೆ ಆಯಿತು
ಇದನ್ನು ಈಗ ಯೂಟ್ಯೂಬಲ್ಲಿ ಹಾಕೋತೀರಾ?
ಸರ್. ಹೌದು, ಇದು ನಮ್ಮ ಚಾನಲ್ ಆಗ್ತಾ ಇದೆ.
ನಿಮ್ಮದೇ ಚಾನಲ್?
ಹೌದು, ನನ್ನದೇ ಚಾನಲ್ wallis flicks ಅಂತ ಯೂಟ್ಯೂಬ್ ಚಾನಲ್ ಇದೆ. ಸೊ ಅದರಲ್ಲೇ ಆಗ್ತಾ ಇದೆ. ಮತ್ತು ಇಲ್ಲಿ ತುಂಬ ನನ್ ನನಗೆ ಸಪೋರ್ಟ್ ಮಾಡೋಂಥ ವ್ಯಕ್ತಿಗಳು ಬಂದಿದ್ದಾರೆ ತುಂಬ ಜನ. ಒಂದು S R N K S ಅಂತ ಡ್ಯಾನ್ಸ್ ಸ್ಟುಡಿಯೋ ಕಂಪ್ನಿ ಇದೆ, ಅವರು ಬಂದಿದ್ದಾರೆ. ಮತ್ತು ಇಲ್ಲಿ ನಮ್ಮ ತುಂಬ ನಮ್ಗೆ ಸಪೋರ್ಟ್ ಮಾಡೋಂಥ ನಿರ್ಮಲಾ ಅಮ್ಮ ಮತ್ತು ರಚನಾ ಅಂತ ನಮ್ಮ ತಂದೆ ತಾಯಿ, ಮತ್ತು ತುಂಬ ಜನ ಬಂದಿದ್ದಾರೆ. ಮತ್ತು ಡ್ಯಾನ್ಸರ್ಸ್ ಕೊರಿಯೋಗ್ರಾಫರ್ ಅಷ್ಟೇ, ನಂಗೆ ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ ವಿಜಯ್ ಅಂತ ಇದ್ದಾರೆ, ವಿಜಯ್ ರೋಹಿತ್ ಅಂತ, ಅವರು ಈ ಸಾಂಗಿನ ಅಸಿಸ್ಟೆಂಟ್ ಕೊರಿಯೋಗ್ರಾಫ್ ಮಾಡಿದ್ದಾರೆ. ಸೊ ಎಲ್ಲ
ಧ್ರುವ ತೋರ್ಸ್ಬಿಟ್ಟು ಏನು ಹೇಳೋದು?
ಧ್ರುವ ಸರ್ ನೋಡಿ ತುಂಬ ಖುಷಿ ಪಟ್ಟರು. ಅವತ್ತೇನಂದರೆ ಸಂಡೇ ಸ್ವಲ್ಪ ಬ್ಯುಸಿ ಇದ್ರು, ಬಟ್ ಅವ್ರು ಅವರೇ ಬೇಜಾರು, ಯಾಕೆ ಇನ್ನೊಂದು ಒಂದು ಬಿಫೋರ್ ಡೇ ಬರಬೇಕಾಯ್ತು ನೀವು, ತುಂಬ ಚೆನ್ನಾಗಿದೆ ಮಾತಾಡಿ, ನಂಗೆ ತುಂಬ ಮಾತಾಡಬೇಕು ಬಟ್ ಟೈಮ್ ಸಿಗ್ತಾಯಿಲ್ಲ ಅಂದ್ಬಿಟ್ಟು ಸ್ವಲ್ಪ ಡಿಲೇ ಆಯಿತು. ಬಟ್ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಸಕ್ಕತ್ತಾಗಿ ಮಾತಾಡೋದು.
ಬಾಹುಬಲಿ ನಿಮ್ಮ ಸಿನಿಮಾ ಯಾವಾಗ ಲಾಂಚ್ ಆಗುತ್ತೆ?
ಸರ್, ನಾನು ಜನವರಿಗೆ ಪ್ಲ್ಯಾನ್ ಮಾಡ್ತೀನಿ. ಜನವರಿಗೆ ಜನವರಿ ಒಂದು ಸಿನಿಮಾ ಆದರೂ ರಿಲೀಸ್ ಮಾಡ್ತೀನಿ.
ಈ ಹಾಡನ್ನ ಅದಕ್ಕೆ
ಇಲ್ಲ ಸರ್, ಇಲ್ಲ ಸರ್. ಸರ್, ನಾಯಿ ಅದು ಇ- ಇ- ನಾಯಿ ಅಲ್ಲ ಸರ್, ಅದು ನಾಯಿ ಅಲ್ಲ, ಅದು ಪ್ಯಾಂಥರ್. ಅದು ಅದು ಕಣ್ಣು ಕಾಣಿಸ್ಗುತ್ತೆ ಸರ್, ಅದು ಕಣ್ಣಿದೆ.
ಅದಕ್ಕೆ ಊಟ ಹಾಕಿಲ್ಲ, ಸ್ವಲ್ಪ ಕಡಿಮೆ.
ಹ- ಹೌದು, ಸ್ವಲ್ಪ ಅದು ಸೋಂಬೇರಿತನ ಇರ್ತದೆ. ಇಲ್ಲ ಅಣ್ಣ, ಅದು ಪ್ಯಾಂಥರ್ ಅಣ್ಣ, ಬ್ಲ್ಯಾಕ್ ಪ್ಯಾಂಥರ್. ಹಾಂ.
ಸಂತೋಷ್ ಅವರೇ.
ಹಾಂ ಸರ್.